ನಮಸ್ಕಾರ. ಈ ಕರಾರು ಒಂದರ ವಿಷಯದಲ್ಲಿ ನಾವು ಪರ್ಫಾರ್ಮೆನ್ಸ್ ಆಫ್ ಕಾಂಟ್ರಾಕ್ಟನ್ನು ಚರ್ಚೆ ಮಾಡ್ತಾ ಇದ್ದೀವಿ. ಆ ಪರ್ಫಾರ್ಮೆನ್ಸ್ ಕಾಂಟ್ರಾಕ್ಟ್ನ ಭಾಗವಾಗಿ ಇವತ್ತು ನಾವು ಪಾವತಿಯ ಹಂಚಿಕೆ ಅಥವಾ Appropriation of Payments ಅಂತ ಹೇಳ್ತೀವಿ. ಅಂದರೆ ಯಾವುದೇ ಒಂದು ಸಾಲದ ರೂಪದಲ್ಲಿ ಕ್ರೆಡಿಟರ್ ಏನು ಮಾಡ್ತಾನೆ ಅಂತಂದರೆ ತನ್ನ ಹಣ ಬಂದಾಗ ಅದನ್ನು ಕ್ರೆಡಿಟ್ ಮಾಡ್ಕೊಳ್ಳೋಂಥ, ಅಂದರೆ ಸಾಲ ಕೊಡೋದು, ಸಾಲ ತೆಗೆದುಕೊಳ್ಳೋದು, ಇಂತಹ ಒಂದು ಸಂದರ್ಭದಲ್ಲಿ ಯಾವ ರೀತಿಯಾಗಿ ಅಂತಹ ವ್ಯವಹಾರಗಳನ್ನು ನಿರ್ವಹಿಸಬೇಕು ಅಂತಕ್ಕಂಥದ್ದನ್ನು ಕೂಡ ನಮ್ಮ ಇಂಡಿಯನ್ ಕಾಂಟ್ರಾಕ್ಟ್ ಆ್ಯಕ್ಟ್ ICA 1872, this prescribes how it should be done ಅನ್ನೋದನ್ನು ನಾವೇನು ಮಾಡ್ತೀವಿ, ಸೆಕ್ಷನ್ 59 ಟು 61ನಲ್ಲಿ ನೋಡ್ತೀವಿ. ಈ section 59 to 61 is based on Clayton's Rule. Clayton's Rule. ಈ Clayton's Rule ಇದೆಯಲ್ಲ, ಇದು ಪ್ರಮುಖವಾದಂತಹ ಒಂದು ಪ್ರಕರಣ, ಈ ಪ್ರಕರಣದಲ್ಲಿ ಏನು ನಿರ್ಧಾರ ಮಾಡಿದೀವಿ ಹೆಚ್ಚು ಕಮ್ಮಿ ಅದೇ ರೀತಿ ನಾವು ಈ ಸೆಕ್ಷನ್ಗಳಲ್ಲಿ ಅಂದರೆ ಕಲಮು 59ರಿಂದ 61ರವರೆಗೆ ನೋಡ್ತೀವಿ. ಈ ಕಲಮುಗಳ ಬಗ್ಗೆ ವಿವರಣೆಯನ್ನು ತಿಳ್ಕೊಂಡು Clayton's Ruleನ ನಾವು ಕಲಿತ್ರೆ ಈ ಇವತ್ತಿನ ನಮ್ಮ ಈ ವಿಡಿಯೋದ ಉದ್ದೇಶ ಸಫಲ ಆಗ್ತದೆ ಅಂಥೇಳಿ ಹೇಳ್ಬೋದು. ಆಮೇಲೆ ಇದಕ್ಕೆ ನಾನು ಕ್ವಶನ್ ಪೇಪರ್ಸಲ್ಲಿ ನೋಡಿದಾಗ I have seen short note questions many a times, but even a long question has also been asked in the previous question papers. Therefore, this is also a very important part of our discharge of contract or performance. Performance ವಿಷಯದಲ್ಲಿ ಇನ್ನು ಹೆಚ್ಚು ಕಮ್ಮಿ 2 ವಿಡಿಯೋ ಮಾಡ್ಬೋದು ನಾನು, ಆದರೆ ಯೂನಿಟ್ 3 ಮುಗಿಯುತ್ತೆ. ಅದರಲ್ಲಿ ಇದು ಒಂದು ಪ್ರಮುಖವಾದಂತಹದ್ದು, ಒಂದು ಪರ್ಫಾರ್ಮೆನ್ಸ್ ಆಫ್ ಕಾಂಟ್ರಾಕ್ಟ್ನಲ್ಲಿ ಪ್ರಮುಖವಾದಂಥದ್ದು. ಈ 3 ಸೆಕ್ಷನ್ಗಳನ್ನು ನಾವು ಈಗ ವಿವರವಾಗಿ ನೋಡೋಣ. What is written there? See, appropriation of payments deals with how debtor's payment is applied when he owes several distinct debts to the same creditor. ಇಲ್ಲೇನಾಗುತ್ತೆ ಅಂದರೆ, ಅನೇಕ ಸಲ ಸಾಲ ತಗೊಂಡು ಹೋಗಿರ್ತಾನೆ ಅವನು. ಅನೇಕ ಸಲ ಸಾಲ ಕ್ರೆಡಿಟರ್ ಏನು ಮಾಡಿರ್ತಾನೆ, ಸಾಲ ಕೊಟ್ಟಿರ್ತಾನೆ. ಈ ಸಾಲಿಗ ಏನು ಸಾಲ ಕೊಟ್ಟಿರ್ತಾನೆ ಅದು ಬುಕ್ಸ್ ಆಫ್ ಅಕೌಂಟಲ್ಲಿ ಇರುತ್ತೆ. ಇಂತಹ ಸಂದರ್ಭದಲ್ಲಿ ಅನೇಕ ಸಾಲಗಳಿದ್ದಾಗ, if there are more credits, How that appropriation is to be done, ಆ ವ್ಯವಹಾರಗಳನ್ನು ಯಾವ ರೀತಿ ನಾವು ಹೊಂದಾಣಿಕೆ ಮಾಡಬೇಕು ಅನ್ನೋದನ್ನು ಇದು ಹೇಳ್ಕೊಡ್ತದೆ. And it is governed by section 59 to 61 ಅನ್ನೋದನ್ನು ನಾವಿಲ್ಲಿ ಗಮನಿಸಬೇಕು. 59 to 61 are the sections. ಇದರಿಂದ ನಮಗೆ ಪೇಮೆಂಟು ಯಾವ ರೀತಿ ಮಾಡಬೇಕು, ಪಾವತಿಯನ್ನು ಅಂದರೆ ಒಬ್ಬ ವ್ಯಕ್ತಿ ತನ್ನ ಸಾಲವನ್ನು ಮರುಪಾವತಿ ಮಾಡಿದಾಗ ಅದನ್ನು ಯಾವ ರೀತಿ ಯಾವುದಕ್ಕೆ ಜೋಡಿಸ್ಬೇಕು, ಯಾವುದನ್ನು ನಿಲ್ ಮಾಡಬೇಕು, ಯಾವುದಕ್ಕೆ ಅದು ಕ್ರೆಡಿಟ್ ತಗೋಬೇಕು ಅಂತಕ್ಕಂಥ ವಿಷಯವನ್ನು ನಾವು ಈ ಮೂರು ಕಲಂಗಳಲ್ಲಿ ಚರ್ಚೆ ಮಾಡ್ತೀವಿ. So what section 59 says, let us see. It talks about the debtor's choice. ಅಂದರೆ ಸಾಲಗಾರ ಏನಿರ್ತಾನಲ್ಲ, ಸಾಲ ತೆಗೆದುಕೊಂಡಂಥವ, ಅವನು ನಿರ್ಧಾರ ಮಾಡ್ಬೋದು ಏನಂತ, ಇದೇ ಸಾಲಕ್ಕೆ ನನ್ನ ಈ ಪಾವತಿಯನ್ನು ಅಡ್ಜಸ್ಟ್ ಮಾಡಿಕೊಳ್ಳಿ ಅಂಥೇಳಿ. He can specifically tell, he can specifically tell. If debtor indicates that payment is for particular debt, for particular debt ಅನ್ನೋದನ್ನು ನಾವಿಲ್ಲಿ ನೋಡಬೇಕು. ಅಂದರೆ ಒಂದು ಪರ್ಟಿಕ್ಯುಲರ್ ಡೆಟ್ಗೋಸ್ಕರ ನಾನು ಕೊಡ್ತಾ ಇದ್ದೀನಿ, ಅದಕ್ಕೆ ನೀವು ಇದನ್ನು ಅಡ್ಜಸ್ಟ್ ಮಾಡ್ಕೊಳ್ಳಿ ಅಂಥೇಳಿ ಸಾಲ ತೆಗೆದುಕೊಂಡಂತಹ ವ್ಯಕ್ತಿ ಏನು ಮಾಡ್ಬೋದು, ಹೇಳ್ಬೋದು. The person who has taken the loan, he can tell. ಸಾಲಗಾರನು ಪಾವತಿಯನ್ನು ನಿರ್ದಿಷ್ಟ ಸಾಲಕ್ಕೆ ಸೇರಿಸುವುದಾಗಿ ಸೂಚಿಸಿದರೆ the creditor has to follow the same thing. Creditor has to follow the same thing. For example, if I make a hypothetical situation, A and B. A and B have taken a, here A has given loan. Let us assume that he is a creditor. He is a creditor. Creditor. A is a creditor. B is a principal debtor. We can call him as principal debtor. Principal debtor. Principal debtor. Now, the loans are given like this on one day, 10,000 he has taken. Next, after 3 months, 2,000 he has taken. After some time, 3,000 he has taken.
Like this, 3 loans are there. Now, the payment of 3 loans, he can decide which one. For example, the principal debtor credits a money of 2000 and tells specifically, ಈ ಲೋನ್ಗೆ ಅಡ್ಜಸ್ಟ್ ಮಾಡಿ, you adjust that amount to this loan only ಅಂತ ಹೇಳ್ಬೋದು, this loan only ಅಂತ ಹೇಳ್ಬೋದು. That choice he has got ಅನ್ನೋದನ್ನು ಸೆಕ್ಷನ್ 59 ಹೇಳ್ತದೆ. ಅಂದರೆ ಸೆಕ್ಷನ್ 59 ಏನು ಹೇಳುತ್ತೆ ಅಂತಂದರೆ, ಆ ಸಾಲಗಾರ 3 ಸಾಲದಲ್ಲಿ 2,000 ರೂಪಾಯಿ ಬ್ಯಾಂಕಿಗೆ ಕಟ್ತಾನೆ ಅಥವಾ ಕ್ರೆಡಿಟರ್ಗೆ ಕೊಡ್ತಾನೆ ಅಂತ ಇಟ್ಕೊಳ್ಳಿ. ಕೊಟ್ಟು ಏನು ಹೇಳ್ತಾನೆ, ನೋಡಿ ಸರ್ ನಾನು 2,000ದ ಒಂದು ಸಾಲ ತೊಗೊಂಡಿದ್ನಲ್ಲ ಅದಕ್ಕೆ ಇದನ್ನ ಅಡ್ಜಸ್ಟ್ ಮಾಡಿ ಅಂತ ಹೇಳ್ತಾನೆ. ಆವಾಗ ಕ್ರೆಡಿಟರ್ ಅದಕ್ಕೆ ಅಡ್ಜಸ್ಟ್ ಮಾಡಬೇಕು, ಬೇರೆದಕ್ಕೆ ತೊಗೊಳಕ್ಕಾಗಲ್ಲ. He has to adjust to that particular debt only. ಆ ಸಾಲಕ್ಕೇ ಅವನೇನು ಮಾಡಬೇಕು, ಅಡ್ಜಸ್ಟ್ ಮಾಡಬೇಕು. ಇಲ್ಲೊಂದು example, A owes B 1,000 rupees for loan, 500 rupees for rent. A pays 500 rupees specifying it is for rent. B must apply to rent only. B must apply to rent only. ನೋಡಿ, ಅಂದರೆ ಅವನ ಹತ್ರ 1,000 ರೂಪಾಯಿ ಸಾಲನ ತೊಗೊಳೋಣ, 500 ರೂಪಾಯಿ ಬಾಡಿಗೆನೂ ಕೊಡಬೇಕು. ಅವ ಏನು ಮಾಡ್ತಾನೆ, 500 ರೂಪಾಯಿ ಕೊಟ್ಟು ಸರ್ ಇದು ರೆಂಟ್ಗೆ ಅಡ್ಜಸ್ಟ್ ಮಾಡ್ಕೊಳ್ಳಿ ಅಂತ ಹೇಳ್ತಾನೆ. So it is the debtor's choice ಅನ್ನೋದನ್ನು ಸೆಕ್ಷನ್ 59 ನೋಡ್ತೀವಿ. Very simple section. ಅಂದರೆ ಸಾಲ ತೆಗೆದುಕೊಂಡವ ನನ್ನ ದುಡ್ಡನ್ನ ಇದೇ ಸಾಲಕ್ಕೆ ಅಡ್ಜಸ್ಟ್ ಮಾಡಿ ಅಂತ ಹೇಳಿದರೆ ಸಾಲ ಕೊಡುವ ಅದಕ್ಕೆ ಅಡ್ಜಸ್ಟ್ ಮಾಡಬೇಕು ಅವನು. That is section 59. What section 60 says? It talks about creditor's choice. It talks about creditor's choice. Creditor choice ಯಾವಾಗ ಬರುತ್ತೆ? ಡೆಟರ್ ಏನು ಹೇಳಿಲ್ಲ ಅಂದರೆ, ಸಾಲ ತಗೊಂಡವ ಏನೂ ಹೇಳಲಿಲ್ಲ ಅಂದರೆ. ನೋಡಿ, ಸಾಲ ತಗೊಂಡವ ಏನೂ ಹೇಳಲಿಲ್ಲ ಅಂದರೆ ಟೈಮ್ ಬಾರ್ಡ್ ಡೆಟ್ಗೆ ಅಡ್ಜಸ್ಟ್ ಮಾಡ್ಬೋದು ಅವ್ನು ಸಾಲನ. ಆವಾಗ ಕ್ರೆಡಿಟರ್ಗೆ ರೈಟ್ ಸಿಕ್ಬಿಡುತ್ತೆ. ಅವ್ನು ಯಾವ ಸಾಲ ಯಾವ್ದಕ್ಕಾದ್ರೂ ಅಡ್ಜಸ್ಟ್ ಮಾಡ್ಕೋಬೋದು, ಹಳೇದಕ್ಕಾದ್ರೂ ಅಡ್ಜಸ್ಟ್ ಮಾಡ್ಕೋಬೋದು, ಲೇಟೆಸ್ಟ್ಗಾದ್ರೂ ಅಡ್ಜಸ್ಟ್ ಮಾಡ್ಕೋಬೋದು, ಅಥವಾ ಸಾಲ ಕೊಟ್ಟು 3 ವರ್ಷ ಆಗಿದಂತಹ ಪೆಂಡಿಂಗ್ ಇರೋ ಒಂದು ಸಾಲ ಇದೆ ಅಂತ ಇಟ್ಕೊಳ್ಳಿ, ಅದಕ್ಕೂ ಅಡ್ಜಸ್ಟ್ ಮಾಡ್ಕೋಬೋದು. That is what is the rule says or the Contract Act section 60 says. If the debtor does not indicate, creditor may apply payment at his discretion. Now the power comes to the creditor. Power comes to the creditor. To any lawful debt, even if barred by limitation. Time barred debt ಅಂತ ಹೇಳ್ತೀವಿ ನಾವು. ಯಾವುದೇ ಒಂದು ಸಾಲವನ್ನು ನೀವು 3 ವರ್ಷ ಆದಮೇಲೆ it becomes time barred. ಆಮೇಲೆ ನೀವು ಕೋರ್ಟ್ಗೆ ಹೋಗಿ ಅದನ್ನು ತಗೊಳಕ್ಕಾಗಲ್ಲ. ಆದರೆ ಇಲ್ಲಿ ಡೆಟರ್ ಏನಾದ್ರು ಟೈಮ್ ಬಾರ್ಡ್ ಡೆಫ್ಟ್ ಇತ್ತು ಅಂತ ಇಟ್ಕೊಳ್ಳಿ, ಆವಾಗ ಕ್ರೆಡಿಟರ್ ಅದನ್ನೇ ಮಾಡೋದು, ಟೈಮ್ ಬಾರ್ಡ್ ಡೆಫ್ಟ್ಗೆ ಅವನು ಅಡ್ಜಸ್ಟ್ ಮಾಡ್ಕೊತಾನೆ. Illustration: A owes to B two debts, one time barred, one valid. A pays without indicating. B may apply to Time bar debt, definitely time bar ಡೆಪ್ಟ್ಗೆ adjust ಮಾಡ್ಕೋತಾನೆ ಅವನು, ವ್ಯವಹಾರ ಮಾಡೋನಲ್ವಾ. ಸಾಲಗಾರನು ಸೂಚಿಸದಿದ್ದರೆ ಸಾಲದಾರನು, ನೋಡಿ ಸಾಲಗಾರ, ಸಾಲದಾರ, ಸಾಲದಾರ ಅಂದರೆ ಕ್ರೆಡಿಟರ್, ಸಾಲಗಾರ ಅಂದರೆ ಪ್ರಿನ್ಸಿಪಲ್ ಡೆಟರ್, ಪ್ರಿನ್ಸಿಪಲ್ ಡೆಟರ್. ಇದು ನೆನ್ಪಿಟ್ಕೊಳ್ಳಿ. ಸಾಲ ತೆಗೆದುಕೊಂಡವ, ಸಾಲ ತೆಗೆದುಕೊಂಡವ ಸಾಲಗಾರ, ಸಾಲ ಕೊಟ್ಟವನು ಸಾಲದಾರ. ಸಾಲದಾರ ತನ್ನ ಇಚ್ಛೆಯಂತೆ ಯಾವುದಕ್ಕೂ ಸೇರಿಸಬಹುದು. ಮರುಪಾವತಿ ಗಡುವು ಮುಗಿದ ಸಾಲಕ್ಕೂ ಸೇರಿಸಬಹುದು. ಇಲ್ಲಿ ಗಡುವು ಮುಗಿದ ಅಂತಂದ್ರೆ ಟೈಮ್ ಬಾರ್ ಡೆಫ್ಟ್ ಅಂತೀವಿ ನಾವು ಅದಕ್ಕೆ. ಏನಂತೀವಿ? Time bar debt. Time bar debt ಏನು ಹೇಳುತ್ತೆ ಅಂತಂದರೆ, ಯಾರೇ ಸಾಲ ಕೊಟ್ರು ನೀವು 3 ವರ್ಷದೊಳಗೆ ವಸೂಲು ಮಾಡ್ಕೋಬೇಕು. 3 ವರ್ಷದೊಳಗೆ ಅವನು ಕೊಡಲಿಲ್ಲ ಅಂತಂದರೆ ನೀವು ಅವನ ಮೇಲೆ ಕೇಸ್ ಹಾಕ್ಬೇಕು ಫಸ್ಟ್. ಏನೂ ಕೇಸ್ ಹಾಕಲಿಲ್ಲ ಅಂದರೆ ನೀವು ಕೇಸ್ ಹಾಕುವಂಥ ಹಕ್ಕನ್ನು ಕಳ್ಕೊಂಡ್ಬಿಡ್ತೀರಿ. You cannot file a case for the recovery. ಅದಕ್ಕೆ ಬ್ಯಾಂಕ್ನವ್ರು ಏನು ಮಾಡ್ತಾರೆ ಅಂದರೆ, 3 ವರ್ಷ ಹಾಕಿನ ಮೊದಲು ನಿಮ್ಮನ್ನು ಕರೆಸಿ ನಿಮ್ಮ ಕಡೆಯಿಂದ ಬರ್ಸ್ಕೊತಾರೆ, ನಾನು ನನ್ನ ಸಾಲದ ಬಾಕಿ ಇಷ್ಟಿದೆ, ನಾನು ಇನ್ನು ಮುಂದೆ ಮರುಪಾವತಿ ಮಾಡ್ತೀನಿ ಅಂತ. So it becomes a renewal, it becomes a renewal. ಹೇಗೆ 2 ಸಾಲ ಬಾಕಿ ಇದೆ, ಒಂದು ಕಾಲಹರಣಗೊಂಡಿದೆ, ಇನ್ನೊಂದು ಮಾನ್ಯವಾಗಿದೆ. ಎ ಪಾವತಿಸಿದರೂ ಸೂಚನೆ ಕೊಟ್ಟಿಲ್ಲ, ಬಿ ಅದನ್ನು ಕಾಲಹರಣದ ಸಾಲಕ್ಕೂ ಏನು ಮಾಡ್ಬೋದು, ಸೇರಿಸಬಹುದು ಅನ್ನೋದನ್ನು ಸೆಕ್ಷನ್ 60 ಹೇಳುತ್ತೆ. ನಾವು let us see what 61 says. What 61 says. ಅವನು ಕ್ರೆಡಿಟ್ ಮಾಡ್ತಾನೆ, ಈ ಸಾಲ ಬಂದಂಗೆ ಬಂದಂಗೆ ಅವನ ಹತ್ರ ದುಡ್ಡು ಬಂದಂಗೆ ಅವನು ಕ್ರೆಡಿಟ್ ಮಾಡ್ತಾನೆ, ಇವನು ಏನೂ ಅಡ್ಜಸ್ಟೇ ಮಾಡೋದಿಲ್ಲ, ಏನೂ adjust. If neither party appropriates, ನೋಡಿ ಇಬ್ಬರೂ ಅಡ್ಜಸ್ಟ್ಮೆಂಟ್ ಮಾಡಲಿಲ್ಲ ಅಂತ ಇಟ್ಕೊಳ್ಳಿ, ಹಾಗೇ ಇದೆ ಅಂತ ಇಟ್ಕೊಳ್ಳಿ. If neither party appropriates, payment applied in order of time ಅಂತ ಹೇಳ್ತಾರೆ. This is what is Clayton's rule. This is what is Clayton's rule. ಅವನು ಏನು ಆಪ್ರೇಟ್ ಮಾಡೋದಿಲ್ಲ, ಇವನು ಏನು ಆಪ್ರೇಟ್ ಮಾಡೋದಿಲ್ಲ. Accounts are just like that, right? Therefore what happens if debts equal in standing, payment proportionately distributed ಅಂಥೇಳಿ ಇದರಲ್ಲಿ ಹೇಳ್ತಾರೆ. ಇಬ್ಬರೂ ಸೂಚಿಸದಿದ್ದರೆ ಹಳೆಯ ಡೇಟ್ನಿಂದ ಮೊದಲು ಯಾವುದು ಪೇಮೆಂಟ್ ಸಾಲ ಕೊಟ್ಟಿರ್ತಾರೋ ಅದಕ್ಕೆ ಅಡ್ಜಸ್ಟ್ ಮಾಡ್ಕೊಂತ ಬರಬೇಕು, ಓಲ್ಡ್ ಲೋನ್ಗೆ ಅಡ್ಜಸ್ಟ್ ಮಾಡ್ಕೊಂತ ಬರಬೇಕು. ಓಕೆ, ಎಲ್ಲ ಸಾಲಗಳು ಸಮಾನವಾಗಿದ್ದರೆ ಅನುಪಾತದಲ್ಲಿ ಹಂಚಬೇಕು. ನೋಡಿ illustration, A owes B 500 in January, 700 in February, 600 in March. A pays 600 rupees without indication. ಅವಾಗ ಏನು ಮಾಡಬೇಕು ಅವನು? 500ನ ಜೀರೋ ಮಾಡಬೇಕು. 600 ಸಾಲ ಮಾರ್ಚಲ್ಲಿ ಕೊಟ್ಟದ್ದಿದೆಯಲ್ಲ ಅದು ಯಾವುದು ಫೆಬ್ರವರಿ ಕೊಟ್ಟಿದ್ದು 700 ರೂಪಾಯಿನಲ್ಲಿ 100 ರೂಪಾಯಿ ಕಟ್ ಮಾಡಬೇಕು. That is the meaning. So payment goes to January first debt first. Payment goes to January debt first. ಇವನು ಕೊಟ್ಟಿದ್ದ ಅಮೌಂಟ್ ಎಷ್ಟು? 600 ರೂಪಾಯಿ. ಇಲ್ಲಿ 500 ರೂಪಾಯಿ, ಇದು ಜೀರೋ ಆಯಿತು. ಆಮೇಲೆ ಇದು 700 ರೂಪಾಯಿ ಇದ್ದದ್ದು, ಇದರಲ್ಲಿ 100 ರೂಪಾಯಿ ಉಳಿದಿತ್ತಲ್ಲ, ಅದನ್ನು ಇದಕ್ಕೆ ಹಾಕಿದರೆ ಇನ್ನು 600 ರೂಪಾಯಿ ಬಾಕಿ ಉಳಿತು. So ಈ ಸಾಲ ಮತ್ತು ಈ ಸಾಲ ಬಾಕಿ ಆದಂಗೆ. It's a simple concept, right? This is what section 61 talks about. So ಈ ಮೂರರ ಎಕ್ಸ್ಪ್ಲನೇಷನ್ ಜೊತೆಗೆ ನಾವೇನು ಮಾಡ್ಬೋದು ಅಂತಂದರೆ ಈ ಪ್ರಕರಣವನ್ನು ಇಲ್ಲಿ ಬರಿಬೋದು. The case law is this, that is Deeley versus Lloyd Bank Limited, also known as Clayton's Rule. This is a very very important rule. ಇದನ್ನು ನೀವು ಅರ್ಥ ಮಾಡ್ಕೊಳ್ಬೇಕು. ಏನಿದೆ ಇದರಲ್ಲಿ? A customer Deeley had a overdraft account with Lloyds Bank. English case ಇದು, ಲಾಯ್ಡ್ಸ್ ಬ್ಯಾಂಕ್ ಜೊತೆಗೆ. Over time both deposits and withdrawals were made. ಅದು ಕಂಟಿನ್ಯೂಸ್ ಆಗಿ ಅದರಲ್ಲಿ ಡಿಪಾಸಿಟು ಆಗ್ತಿತ್ತು, ಕ್ರೆಡಿಟು ಆಗ್ತಿತ್ತು. ಅದು ಕರೆಂಟ್ ಅಕೌಂಟಲ್ಲಿ ಯಾವಾಗಲೂ ಹಾಗೆ ಇರುತ್ತೆ. The question arose, when there is a running account with multiple debts and credits, how should payments be appropriated? Which debt is considered discharged first and when money is paid in? ಯಾವ ರೀತಿ ಮಾಡ್ಬೋದು ಅಂತಕ್ಕಂಥದ್ದು. So these are the facts. ಇದರಲ್ಲಿ ಬಂದಂತಹ ಕ್ವಶನ್ನು ಮತ್ತು ಫ್ಯಾಕ್ಟ್ಸ್ನ ನಾವಿಲ್ಲಿ ಬರೆದಿದ್ದೀವಿ. ಡೀಲೆ ಎಂಬ ಗ್ರಾಹಕರಿಗೆ ಓವರ್ ಡ್ರಾಫ್ಟ್ OD account ಇತ್ತು. ಆ ಖಾತೆಯಲ್ಲಿ ಸಮಯದಂತೆ ಜಮೆ ಆಗುತ್ತಿತ್ತು ಮತ್ತು ತೆಗೆದುಕೊಳ್ಳುವಿಕೆ ನಡೀತಿತ್ತು. ಜಮಾನೂ ಆಗ್ತಿತ್ತು, ವಿಡ್ರಾಲು ಆಗ್ತಿತ್ತು. ಜಮಾನೂ ಆಗ್ತಿತ್ತು, ವಿಡ್ರಾಲು ಅದರಲ್ಲಿ ಆಗ್ತಾ ಇತ್ತು. ಆಮೇಲೆ ಈ ರನ್ನಿಂಗ್ ಅಕೌಂಟ್ನಲ್ಲಿ ಹಣವನ್ನು ಯಾವ ಸಾಲಕ್ಕೆ ತೀರಿಸಬೇಕು ಅಂತಕ್ಕಂಥ ಪ್ರಶ್ನೆ ಬರುತ್ತೆ. ಆವಾಗ ಕೋರ್ಟ್ ಏನು ಡಿಸೈಡ್ ಮಾಡುತ್ತೆ? Issue in a running account when no express appropriation of payment is made by either debtor or creditor. ಹೇಳಿದ್ನಲ್ವಾ ನಾನು, ಅಕಸ್ಮಾತು ಡೆಟರ್ ಆಗಲಿ ಕ್ರೆಡಿಟರ್ ಆಗಲಿ ಇದರಲ್ಲಿ ಯಾವುದು ಯಾವ ಕಂಡೀಷನ್ ಮಾಡಬೇಕು ಅಂಥೇಳಿ ಹೇಳದೇ ಇದ್ದಂತಹ ಸಂದರ್ಭದಲ್ಲಿ ಏನು ಮಾಡಬೇಕು ಅನ್ನೋದನ್ನು ಈ ಪ್ರಕರಣದಲ್ಲಿ ನಿರ್ಧರಿಸಲಾಗ್ತದೆ. ರನ್ನಿಂಗ್ ಅಕೌಂಟ್ನಲ್ಲಿ ಡೆಟರ್ ಅಥವಾ ಕ್ರೆಡಿಟರ್ ಯಾರೂ ಸ್ಪಷ್ಟವಾಗಿ ಹಂಚಿಕೆ ಬಗ್ಗೆ ಹೇಳದೆ ಹೋದಲ್ಲಿ, ಅಪ್ರಾಪ್ರೇಷನ್ ಅಂದರೆ ಹಂಚಿಕೆ, ಹಂಚಿಕೆ ಬಗ್ಗೆ ಹೇಳದೆ ಹೋದಲ್ಲಿ ಕಾನೂನು ಪ್ರಕಾರ ಯಾವ ರೀತಿ ಹಣನ ಅಡ್ಜಸ್ಟ್ಮೆಂಟ್ ಮಾಡಬೇಕು ಅಂತಕ್ಕಂಥದ್ದು. The court held that in such current or running accounts the first payment is presumed to discharge the earliest debt. This is the principle. The first payment is to discharge the earliest debt. ಮೊದಲು ಯಾವ ಸಾಲ ಕೊಟ್ಟಿದ್ರೋ ಆ ಸಾಲಕ್ಕೆ ಅದು ಅಡ್ಜಸ್ಟ್ಮೆಂಟ್ ಆಗಬೇಕು. ಅದಾದ ನಂತರ ನೆಕ್ಸ್ಟ್ ಸಾಲ, ಅದಾದ ನಂತರ this principle is known as Clayton's Rule. Maybe Clayton is the judge who has given the judgment. Running ಅಕೌಂಟ್ನಲ್ಲಿ ಮೊದಲ ಜಮೆ ಅನ್ನು ಮೊದಲ ಸಾಲ ತೀರಿಸಲು ಬಳಸಲಾಗುತ್ತದೆ, ಮೊದಲ ಸಾಲ ತೀರಿಸಲು ಬಳಸಲಾಗುತ್ತದೆ ಅಂತಕ್ಕಂಥದ್ದನ್ನು ನಾವು ಈ ಪ್ರಕರಣದಲ್ಲಿ ನೋಡ್ತೀವಿ. Legal principle. What is the legal principle of Clayton's Rule? In a running account, like bank accounts or partnership accounts, first credit is applied to discharge the earliest debt or oldest debt, or we can call it as oldest debt.
Oldest debt, oldest debt ಅಂತ ಹೇಳ್ಬೋದು. In other words, the FIFO rule is used, first in first out ಅಂತ ಫಿಫೋ ರೂಲ್ ಅಂತಾರೆ, ಕಂಪ್ಯೂಟರ್ ಲ್ಯಾಂಗ್ವೇಜಲ್ಲಿ ಹೇಳ್ತಾರೆ ಇದು. So here also we can say that this rule applies only when there is no express appropriation by debtor or creditor. ಇಲ್ಲಿ ಕ್ರೆಡಿಟರ್ ಆಗಲಿ ಡೆಟರ್ ಆಗಲಿ ಯಾರು ಏನು ಹೇಳಿರಲಿಲ್ಲ ಅಂದರೆ Clayton's Rule apply ಆಗುತ್ತೆ. It is a rule of convenience, not absolute. ಅಂದರೆ ನಾವು ಅಲ್ಟಿಮೇಟ್ಲಿ ಏನಾದ್ರು ಒಂದು ಸೊಲ್ಯೂಷನ್ ಮಾಡ್ಬೇಕಲ್ವಾ, ಅದಕ್ಕೆ ಕನ್ವೀನಿಯನ್ಸ್ ಅಂತ ಹೇಳ್ತೀವಿ ನಾವು. ಕನ್ವೀನಿಯನ್ಸಿಗೆ ಸಂಬಂಧಪಟ್ಟಂಥ ಒಂದು ಕಾನೂನು ಇದು, not absolute. It can be excluded by argument or special circumstances. ವಿಶೇಷ ಸಂದರ್ಭಗಳಲ್ಲಿ ನೀವು ಇದನ್ನು ಬಿಟ್ಟು ಬೇರೆ ಡಿಸಿಷನ್ ತೊಗೊಳ್ಬೋದು, but generally Clayton's rule is followed ಅನ್ನೋದನ್ನು ನಾವಿಲ್ಲಿ ನೋಡ್ಬೋದು. Importance in banking law, especially ಈ ಬ್ಯಾಂಕಿನ ಕಾನೂನುಗಳ ವಿಷಯದಲ್ಲಿ ಇದು ಬಹಳ ಮಹತ್ವವನ್ನು ಪಡ್ಕೊಳ್ತದೆ. And contract law for appropriation of payments and contract law, ಇದನ್ನು ನಾವೇನು ಮಾಡಿದ್ದೀವಿ, ಸೆಕ್ಷನ್ 61ನಲ್ಲಿ ಹೇಳಿದ್ದೀವಿ. This is specifically told in section 61. Section 61ನಲ್ಲಿ ನಾವು ಈ ವಿಷಯವನ್ನು ಹೇಳಿದ್ದೀವಿ ಅಂತಕ್ಕಂಥದ್ದನ್ನು ನೀವಿಲ್ಲಿ ನೋಡ್ಬೋದು. This provides clarity in settling which debts are to be discharged when no party makes express choice. ಎರಡೂ ಪಾರ್ಟಿಗಳು, ಸಾಲ ತಗೊಂಡವನು ಕೊಡಲಾರ್ದು ಕೊಟ್ಟವನು, ಇಬ್ಬರೂ ಸ್ಪೆಸಿಫಿಕ್ ಆಗಿ ಹೇಳಿಲ್ಲ ಅಂದರೆ Clayton's rule should be applied ಅಂತ. Later recognised in the Indian Contract Act. ಇದನ್ನೇ ನಾವು ನಮ್ಮ ಕಾಂಟ್ರಾಕ್ಟ್ ಆ್ಯಕ್ಟಲ್ಲಿ ಗುರುತಿಸ್ಕೊಂಡಿದ್ದೇವೆ. Otherwise it is a common law principle or the judgment of the British court ಅನ್ನೋದನ್ನು ನಾವಿಲ್ಲಿ ನೋಡ್ಬೋದು. This is all about section 59 to 61. 59 to 61ನಲ್ಲಿ ನಾವೇನು ಹೇಳ್ತೀವಿ ಅಂತಂದರೆ, ಇದು section 59 is debtor's choice, section 60 is creditor's choice. Creditor's choice if debtor is not choosing, first preference is to debtor. If he is not opting, second preference is to creditor. If he is not opting, Clayton's rule. Next is last choice. Last choice is Clayton's rule. Clayton's rule. ಇದನ್ನು ಅಪ್ಲೈ ಮಾಡಬೇಕು. That is FIFO, first in first out rule we have to follow. ಅಂದರೆ ಹಳೇ ಲೋನ್ಗೆ ಫಸ್ಟ್ ಪೇಮೆಂಟ್ ತೊಗೋಬೇಕು, ಅದು ನಿಲ್ಲಾದಮೇಲೆ ನೆಕ್ಸ್ಟ್ ಪೇಮೆಂಟ್ ತೊಗೋಬೇಕು, ಅದು ನಿಲ್ಲಾದಮೇಲೆ ನೆಕ್ಸ್ಟ್ ಪೇಮೆಂಟ್ ತೊಗೋಬೇಕು. Oldest loan should be cleared first is Clayton's rule ಅಂತಕ್ಕಂಥದ್ದನ್ನು ನೀವು ತಿಳ್ಕೊಂಡ್ರೆ ಸಾಕು. Simple heading, but I have seen questions both in a short note, many a times in short note. ಕೆಲವೊಮ್ಮೆ ಲಾಂಗ್ ಆನ್ಸರ್ಗೂ ಕೇಳಿರೋದನ್ನು ನಾವಿಲ್ಲಿ ನೋಡಿದ್ದೀವಿ. With this I am concluding this video. I think in my next video I will come to one more important concept, the impossibility of performance ಅಂತ. ಅಂದರೆ ಫ್ರಸ್ಟ್ರೇಷನ್ ಅಂತ ಹೇಳ್ತಾರೆ ಅದಕ್ಕೆ, doctrine of frustration, impossibility of performance. ಆ ವಿಡಿಯೋದೊಂದಿಗೆ ಮುಂದೆ ನಿಮ್ಮ ಜೊತೆ ಬರ್ತೀನಿ. ಮತ್ತೊಂದು ವಿನಂತಿ, ಯಾರು ವಿಡಿಯೋಗಳನ್ನು ನೋಡ್ತಿದ್ದೀರಿ, ನಿಮ್ಮ ಫ್ರೆಂಡ್ ಫಸ್ಟ್ ಇಯರ್ ಸ್ಟೂಡೆಂಟ್ಸ್ ಯಾರಿದ್ದಾರೆ ಅವ್ರಿಗೆ ಈ ವಿಡಿಯೋದ ಬಗ್ಗೆ ನೀವು ಹೇಳಿ, ಅವರು ಕೂಡ ಇದರ ಲಾಭ ಪಡೀಲಿ ಅಂತ ಹೇಳಿ ನಿಮಗೊಂದು ಸಲಹೆ ಕೊಡ್ತಾ ಇವತ್ತಿನ ಈ ವಿಡಿಯೋವನ್ನು ಮುಗಿಸ್ತೀನಿ. ನಮಸ್ಕಾರ.